BBMPNEWS ನೈನ್ಗೆ ಸ್ವಾಗತ.
ಮೊದಲಿಗೆ ಮುಖ್ಯಾಂಶಗಳು.
ನಮಸ್ಕಾರ. ಏನು ಪ್ರಥಮ್ ಒಳ್ಳೆ ಹುಡುಗ ಪ್ರಥಮ್ ಅಲ್ಲ, ಕೆಟ್ಟ ಹುಡುಗ ಪ್ರಥಮ್. ನಿನ್ನೆ ಅವನ ಅಯೋಗ್ಯನಿಗೆ ಎಸ್ ಪಿ ಆಫೀಸ್ ಮುಂದೆನೆ ಕೇಳಿದೀವಿ, ಹೋರಾಟಗಾರರು ಬೆಂಬಲ ಏನಾದ್ರೂ ಬೇಕಾ ಅಂತ ಕೇಳಿದ್ಕೆ ಕನ್ನಡ ಏನು ಫಿಲಂ ಚೇಂಬರ್ ಇದೆ, ಕರ್ನಾಟಕ ವಾಣಿಜ್ಯ ಮಂಡಳಿ ಏನಿದೆ ಅಲ್ಲಿ ಹೋಗ್ತಾ ಇದ್ದೀನಿ, ಉಪವಾಸ ಕುಂತ್ಕೊಂತೀನಿ, ನೀವು ಬನ್ನಿ ಅಂತ ಹೇಳಿ ಕರೆದಿದ್ದಾರೆ. ಆಮೇಲೆ ನಾವು ಆ ಉದ್ದೇಶಕ್ಕೆ ನಾವೆಲ್ಲ ಹೋರಾಟಗಾರರು ಬೆಂಬಲ ಕೊಟ್ರೆ ಅದೇ ಮೀಡಿಯಾದ ಮುಂದೆ ಅಯೋಗ್ಯನ ರೀತಿ ಮಾತಾಡ್ತಾನೆ. ನಿಮ್ಮ ಯಾರೂ ಬರೋದ್ ಬೇಡ, ಏಕವಚನಗಳಲ್ಲಿ ಮಾತಾಡ್ತಾನೆ. ಹೋರಾಟಗಾರರು ಅಂದ್ರೆ ಏನ್ ತಿಳ್ಕೊಂಡಿದ್ದಾನೆ ಇವನು? ಇವನಿಗೆ ಒಬ್ಬ ಸೆಲೆಬ್ರಿಟಿ ಅಂತ ನಾನು ರೋಡಲ್ಲಿ ಕುಂತ್ಕೊಂಡ್ರು ಒಬ್ಬನೇ ಒಬ್ಬ ಬಂದು ಇವನ್ನ ಇವ್ನ್ ಮಾತಾಡ್ಸೋರಿಲ್ಲ. ಯಾರು ಒಬ್ಬನೇ ಒಬ್ಬ ಬಂದು ಇವನನ್ನ ಅಲ್ಲಿ ಪರಿಚಯ ಮಾಡಿ ಹಿಂಗಾಗಿದೆ, ಹಿಂಗ್ ತೊಂದರೆ ಇದೆ ಅಂತ, ಅಥವಾ ಒಂದು ಫೋಟೋ ಕೊಡಿ ಅಂತ ಬಂದು ಕೇಳಲಿಲ್ಲ ಯಾರು. ಅಥವಾ ಯಾರಾದ್ರೂ ಬಂದು ನಿನ್ಗೇನ್ ಅನ್ಯಾಯ ಆಗಿದೆ ಅಂತ ಒಬ್ರು ಬಂದು ಅವನ್ ಪರವಾಗಿ ಮಾತಾಡಿಲ್ಲ. ಆದ್ರೆ ನಾವು ಹೋರಾಟಗಾರರು ಹೋಗಿ ನಿಂತ್ಕೊಂಡಿದ್ದಕ್ಕೆ ಅವನಿಗೊಂದು ತೂಕ ಬಂತು. ಆದ್ರೆ ಅವನ ಅಯೋಗ್ಯ ಒಂದು ಬೇರೆ ರೀತಿಯಲ್ಲಿ ನಮ್ಮನ್ನ ಮಾತಾಡ್ತಾನೆ. ಇವತ್ತು ಕರ್ನಾಟಕದ ಜನತೆ, ಹೋರಾಟಗಾರರೆಲ್ಲ ನಮ್ಮನ್ನ ಪ್ರಶ್ನೆ ಮಾಡ್ತಾ ಇದ್ದಾರೆ, ನೀವ್ ಯಾಕೆ ಹೋಗಿ ನಿಂತ್ಕೊಂಡ್ರಿ ಅಂತ ಬೇರೆ ಬೇರೆ ಸಂಘಟನೆಗಳು ನಮ್ಮನ್ನ ಪ್ರಶ್ನೆ ಮಾಡ್ತಾ ಇದ್ದಾರೆ. ಪ್ರಚಾರದ ಹುಚ್ಚು ನಮ್ಗಿಲ್ಲ ಪ್ರಥಮ್, ಪ್ರಚಾರದ ಹುಚ್ಚು ಇರೋದ್ ನಿನಗೆ. ನಾನು ಅಲ್ಲೂ ಕೇಳ್ತೀನಿ, ನಿನ್ ತಾಕತ್ತಿದ್ರೆ ಬಾ ನಡಿ, ದರ್ಶನ್ ಅವ್ರ ಮನೆ ಹತ್ರ ಹೋಗೋಣ, ಹೋರಾಟ ಮಾಡೋಣ, ಅಲ್ಲಿಗೆ ಎಂಡ್ ಮಾಡೋಣ. ನೀನು ಸೋಷಿಯಲ್ ಮೀಡಿಯಾದಲ್ಲಿ ಹಾಕ್ತಾ ಇರ್ತೀಯ ಪ್ರತಿದಿನ, ನನ್ ತೊಂದರೆ ಆಗಿದೆ, ನನ್ ತೊಂದರೆ ಆಗಿದೆ, ನನಗೆ ಹೆಂಗ್ ಮಾಡಿದ್ದಾರೆ ಹಂಗ್ ಮಾಡಿದ್ದಾರೆ ಅಂತ. ಆ ಉದ್ದೇಶಕ್ಕೆ ನಾವುಗಳು ಬಂದ ಹೋರಾಟಗಾರರು ಯಾರಿಗೆ ತೊಂದರೆ ಆಗ್ಲಿ, ಯಾವ ಸಂದರ್ಭ ಆಗ್ಲಿ ನಾವು ಬಂದು ಹೋಗಿ ನಿಂತ್ಕೊಂತೀವಿ. ಆದ್ರೆ ನಿಂತರ ನಾವ್ ಯಾರಿಗೂ ಇದ್ ಮಾಡಲ್ಲ, ಮರ್ಯಾದೆ ಕಳೆಯುವಂತ ಕೆಲಸ ಮಾಡ್ಬೇಡ. ನಿನ್ನ ಈ ಹುಚ್ಚನ್ನ ಪಟ್ಟ ಕಟ್ತಾರೆ ರಮ್ಯಾ ಅವರು. ನಾನು ನಿಜವಾಗ್ಲೂ ಹೇಳ್ತೀನಿ, ಒಂದು ಒಳ್ಳೆ ಹೆಣ್ಮಗು ಅಂತೀನಿ, ಗನ್ ಶಾಟ್ ತರ ಶೂಟ್ ಮಾಡಿದ್ರು, ಬಂದ್ರು, ಹೇಳಿಕೆ ಕೊಟ್ರು, ಕಮಿಷನರ್ ಭೇಟಿ ಮಾಡಿದ್ರು, ಹೋದ್ರು. ಇದು ನಿಜವಾದ ಹೋರಾಟ, ನಿಜವಾದ ತಾಕತ್ತು. ನಿನಗೆ ತಾಕತ್ತು ಇಲ್ಲ, ಇದು ಇಲ್ಲ. ಪ್ರಚಾರದ ಹುಚ್ಚಿಗೆ ನಿನ್ನ ಉದ್ದೇಶನೇ ಪ್ರಚಾರದ ಹುಚ್ಚು. ನಿನ್ನ ಫಿಲಮ್ಗೋಸ್ಕರ ಮಾಡ್ತಾ ಇದೀಯ. ನಿನ್ಗೆ ಯಾವುದೇ ರೀತಿ ಅನ್ಯಾಯ ಆಗಿದ್ರೆ ನೀನ್ ಹಿಂಗಲ್ಲ, ನಮ್ ತರ ಬಂದು ನಿಂತ್ಕೊಬೇಕು ಗಂಡಸ್ಥಾನದಿಂದ. ಏಯ್ ನಡಿ, ಏನಾಗುತ್ತೋ ಅಂತ ಎಂಡು ಒಂದು ಹೋರಾಟದ ವಿಚಾರ ಗೊತ್ತಿಲ್ಲ ನಿನ್ಗೆ, ಒಂದು ವಿಚಾರ ಸರಿಯಾದ ರೀತಿ ಒಂದು ನಾಲೆಡ್ಜ್ ಇಲ್ಲ. ಹುಚ್ಚುಚ್ಚು ಯಾರು ಮಾತಾಡ್ಸೋರು ಹುಚ್ಚು ತರ ಮಾತಾಡಕ್ ಹೋಯ್ತೀಯ? ಏನ್ ನಿನ್ ಮನೆ ಹಾಳ್ಗುಳ? ಯಾಕೆ ನೀನ್ ಸೋಷಿಯಲ್ ಮೀಡಿಯಾದಲ್ಲಿ ಹಾಕ್ತೀಯಾ? ಯಾಕೆ ಯೂಟ್ಯೂಬ್ ಅಲ್ಲಿ ಹಾಕ್ತೀಯಾ? ಯಾಕೆ ನೀನು ಚಾನೆಲ್ ಅಲ್ಲಿ ಹಾಕ್ತೀಯಾ? ನೀನ್ ಹಾಕ್ಲಿಲ್ಲ ಅಂದ್ರೆ ಯಾರು ಬಂದ್ ಕೇಳೋದಿಲ್ಲ. ಕಂಪ್ಲೇಂಟ್ ಕೊಡು, ಮನೇಲಿ ಹೋಗಿ ಮಲಿಕೋ. ಅಯೋಗ್ಯ.